ಸುಮಾರಷ್ಟು ದಿನದ ಹಿಂದೆ ಒಬ್ಬರು ಕಾಮೆಂಟ್ ಮಾಡಿದ್ರು ಆಯಿತಾ, ಬಳಚಿಗೆ ಎಗ್ಗನ್ನು ಹಾಕಿ ಮಾಡಿ ಸೂಪರ್ ಆಗ್ತದೆ ಸಿಸ್ಟರ್ ಅಂತ ಹೇಳಿದರು ಗೈಸ್. ಫ್ರೆಂಡ್ಸ್, ಅಣ್ಣ ಮತ್ತು ದಾದ ಹಲಸಿನಕಾಯೆಲ್ಲನೂ ಕಡಿದು ಈ ಹಂತಕ್ಕೆ ತಂದಿಟ್ಟಿದ್ದಾರೆ. ಇನ್ನು ಫ್ರೆಂಡ್ಸ್, ಇಲ್ಲಿದು ಅಣ್ಣ ಮತ್ತು ದಾದ ಮಾಡಿರುವಂಥ ಮಾಡು ತಯಾರಾಗಿದೆ. ನೋಡಿ, ನಾನು ದೋಸೆಯನ್ನು ಹೀಗೆ ಒಮ್ಮೆಲೆ ಹಿಂಗೆ ಹಾಕಿಬಿಡ್ತೀನಿ. ಇದು ಫ್ರೆಂಡ್ಸ್, ವಿಡಿಯೋ ಮಾಡುವಾಗ ಸ್ವಲ್ಪ ಹಾಳಾಯಿತು ದೋಸೆ. ಇಲ್ಲ ಅಂದರೆ ಇದು ಒಂದು ಸೌಂಟಿನ ಒಂದು ಸರಿ ಹಿಂಗೆ ಹಾಕಿಬಿಡ್ತಿದ್ದೆ, ಬೇಗ ಆಗಿಬಿಡ್ತದೆ ಅದು. ನಾನು ದೋಸೆ ಮಾಡೋದು ಹೀಗೆ. ಮತ್ತು ಹೇಳಿದಂಥ ಐಡಿಯಾ ವರ್ಕ್ ಆಗಿದೆ ನೋಡಿ. ಮಣ್ಣಿನ ಒಲೆಗೆ ಸಿಮೆಂಟನ್ನು ಮತ್ತು ಸಗಣಿಯನ್ನು ಮಿಕ್ಸ್ ಮಾಡಿ ಈ ರೀತಿ ಒರೀರಿ ಅಂತ ಹೇಳಿದರು. ಹಾಗೆ ನಾನು ಕೂಡ ಹಾಗೆ ಮಾಡಿದೆ ನೋಡಿ. ಇದನ್ನು ಒರೆಸ್ಲೂಬಹುದು ಮತ್ತು ಸಗಣಿಯಿಂದ ಸಾರಿಸ್ಲೂಬಹುದು ನೋಡಿ. ಎರಡು ರೀತಿಯಿಂದನೂ ಒಳ್ಳೆಯದಾಗ್ತದೆ. ಫ್ರೆಂಡ್ಸ್, ಈ ಬಾಳೆಕಾಯಿ ನಾನು ಒಣಗಿರುವಂಥ ಬಾಳೆಕಾಯಿಯಿಂದ ಎಣ್ಣೆಯನ್ನು ಒರೆಸೋದು ತುಂಬ ಕಡಿಮೆ. ಏಕೆಂತಂದರೆ ಒಣಗಿದ ನಂತರ ಅದು ಸಣ್ಣ ಆಗಿಬಿಡ್ತದೆ ನೋಡಿ. ಇದು ನಮ್ಮ ದೊಡ್ಡ ಕಾವಲಿನ ಒರೆಸೋದಕ್ಕೆ ತುಂಬ ಕಷ್ಟ ಆಗ್ತದೆ, ಅಂದರೆ ಸಮಯ ಹಿಡೀತದೆ. ಅಲ್ಲಿವರೆಗೂ ಇದು ಡ್ರೈ ಆಗಿಬಿಡ್ತದೆ ನೋಡಿ. ಹಾಗಾಗಿ ಹಸಿದೇ ಬಾಳೆಕಾಯಿಯಿಂದಲೇ ನಾನು ಯಾವಾಗಲೂ ಕಾವಲಿಗೆ ಎಣ್ಣೆಯನ್ನು ಒರೆಸ್ತೀನಿ. ಮತ್ತು ಇಷ್ಟು ದೊಡ್ಡ ದೋಸೆ ಕಾವಲು ಯಾರ ಮನೇಲಿ ಇದೆ ಅಂತ ಹೇಳಿ ಆಯಿತಾ ಗೈಸ್. ನಮ್ಮ ಮನೇಲಿ ಯಾವಾಗಲೂ ದೊಡ್ಡ ದೋಸೆ ಕಾವಲಿನೇ ಇರೋದು.
ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲೋಗನ್ನು ಶುರು ಮಾಡ್ತಾ ಇದ್ದೀನಿ. Let's go. Okay friends, ಇವತ್ತು ಕೂಡ ನಮ್ಮ ಮನೇಲಿ ಹಲಸಿನಕಾಯಿ ಚಿಪ್ಸ್ ಮಾಡ್ತಾ ಇದ್ದೀವಿ ಆಯಿತಾ. ಸ್ವಲ್ಪ ಮಾಡುವ ಅಂತ ಇದ್ದೀವಿ, ಯಾಕೆಂತಂದರೆ ನಮ್ಮ ಅಣ್ಣಂದಿರಿಗೆಲ್ಲ ಕಳಿಸ್ಕೊಡೋದಿದೆ, ಹಾಗಾಗಿ ಮಾಡ್ತಾಯಿದ್ವಿ. ಅವರು ವಿಡಿಯೋ ನೋಡ್ಕೊಂಡು ಎಲ್ಲರೂ ನನಗೆ ಚಿಪ್ಸ್ ಕಳಿಸ್ಕೊಡೋದಿಲ್ವ ಅಂತ ಕೇಳ್ತಾಯಿದ್ರು. ಹಾಗಾಗಿ ಅಣ್ಣಂದಿರಿಗೆ ಕೊಡೋಕ್ಕೋಸ್ಕರ ಇವತ್ತು ಮಾಡ್ತಾಯಿದ್ವಿ. ಸ್ವಲ್ಪ ಕಷ್ಟ ಆದ್ರೂ ಸರಿ ಅಂತಂದ್ಬಿಟ್ಟು ಗೈಸ್. ಹಾಗೆ ಮಳೆ ಜೋರು ಬರೋ ಥರ ಇದೆ, ನಾನು ಇವಾಗ ಮಾತಾಡ್ತಾ ಇಲ್ಲ, ನಿಂತಿದ್ದೀನಿ. ಮತ್ತು ಫ್ರೆಂಡ್ಸ್, ನನಗೆ ತುಂಬ ಅಂದರೆ ಒಂದು ಸುಮಾರಷ್ಟು ದಿನದ ಹಿಂದೆ ಒಬ್ಬರು ಕಾಮೆಂಟ್ ಮಾಡಿದ್ರು ಆಯಿತಾ, ಬಳಚಿಗೆ ಎಗ್ಗನ್ನು ಹಾಕಿ ಮಾಡಿ ಸೂಪರ್ ಆಗ್ತದೆ ಸಿಸ್ಟರ್ ಅಂತ ಹೇಳಿದರು. ಗೈಸ್, ಮಳೆ ಬಂತು, ನಾನು ಇಲ್ಲಿದ್ದೀನಿ ಅಂತ ಹೇಳಿದರು. ಹಾಗಾಗಿ ಅದನ್ನೇ ಟ್ರೈ ಮಾಡ್ತಾಯಿದ್ದೀನಿ ಗೈಸ್. ಮನೇಲಿ ಹೇಳಿದೆ ನಾನು, ಬಳಚಿಗೆ ಮೊಟ್ಟೆಯನ್ನು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿ ರುಚಿ ಆಗ್ತದಂತೆ, ಮಾಡ್ತೆ ಅಂತ ಹೇಳಿದರು. ಬೇಡ ಸಿಹಿ ಎಗ್ ಬಳಚಿಗೆ ಮೊಟ್ಟೆ ಹಾಕಿ ಮಾಡಿದ್ರೆ ಚಲೋ ಆಯ್ತದೆ ಅಂತ ಎಲ್ಲರೂ ಬೇಡ, ಅದು ಚೆನ್ನಾಗಾಗೋದಿಲ್ವೇನೋ ಅಂತ ಹೇಳ್ತಾ ಇದ್ದಾರೆ ಗೈಸ್. ಆದರೂ ನಾನು ಟ್ರೈ ಮಾಡಬೇಕು ಅಂತ ಇದ್ದೀನಿ. ಮಳೆ ಬರ್ತಿದೆ, ನಾನು ಇಲ್ಲೊಂದು ಬಾಳೆ ಮರದ ಹತ್ರ ನಿಂತಿದ್ದೀನಿ, ಹಾಗಾಗಿ ಮಳೆ ತಾಗ್ತಾ ಇಲ್ಲ ಗೈಸ್. viewers ಹೇಳಿದ್ದಾರೆ ನೋಡಿ, ಚೆನ್ನಾಗಾಗ್ತದೆ ಅಂತ ಹೇಳಿದ್ದಾರೆ, ಹಾಗಾಗಿ ಟ್ರೈ ಮಾಡ್ತಾ ಇದ್ದೀನಿ. ಇನ್ನು ಚೆನ್ನಾಗಾಗಿಲ್ಲ ಅಂತಂದರೆ ರಾಕಿ ಅವರೆಲ್ಲ ಇದ್ದರೆ ಅವರೆಲ್ಲ ತಿಂತರು. ಹಾಗೆ ಗೈಸ್ ಟ್ರೈ ಮಾಡ್ತಾ ಇದ್ದೀನಿ ಆಯಿತಾ. ಹೇಗೆ ಬರ್ತದೆ ಅಂತ ನನಗೂ ಕೂಡ ಗೊತ್ತಿಲ್ಲ, ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನೋಡೋಣ ರಿಸಲ್ಟ್ ಹೆಂಗೆ ಬರುತ್ತೆ ಅಂತ ನಿಮಗೆ ಹೇಳ್ತೇನೆ ಕೊನೆಯಲ್ಲಿ. ಹಾಗೆ ಫ್ರೆಂಡ್ಸ್, ಭಯಂಕರ ಕೆಲಸಗಳಿದೆ, ಕೊಟ್ಟಿಗೆ ಕೆಲಸ ಆಗಿರ್ಬೋದು ಎಲ್ಲನೂ ಆಗಿದೆ, ಅಡುಗೆ ಕೆಲಸ ಇದೆ, ಹಾಗೆ ಹಲಸಿನಕಾಯಿ ಚಿಪ್ಸ್ ಮಾಡೋದು, ಎರಡು ಕೆಲಸ ಉಂಟು. ಹಾಗೆ ಬನ್ನಿ ಶುರು ಮಾಡೋಣ. ಆಗಿದ್ರೆ ನೋಡಿ, ಜೋರು ಮಳೆ ಬರ್ತಾ ಇದೆ, ಆದರೆ ಇಲ್ಲಿ ನಾನು ನಿಂತ ಜಾಗದಲ್ಲಿ ನೋಡಿ ಒಂದೇ ಒಂದು ಡ್ರಾಪ್ ಮಳೆ ಬೀಳ್ತಾ ಇಲ್ಲ. ಅಂದರೆ ಇಲ್ಲಿ ಬಾಳೆ ಮರ ಇದೆಯಲ್ಲ, ಹಾಗಾಗಿ ಗೈಸ್. ತೋಟಕ್ಕೆಲ್ಲ ಬಂದು ಬೈ ಚಾನ್ಸ್ ಮಳೆ ಬಂತು ಅಂದ್ಬಿಟ್ರೆ ನಾನು ಹೀಗೆ ಬಾಳೆ ಮರದ ಕೆಳಗಡೆ ನಿಂತರೆ ಮಳೆ ಅಷ್ಟೊಂದು ಆಗೋದಿಲ್ಲ. ನೋಡಿ ಅಲ್ಲೆಲ್ಲ ಮಳೆ ಬರ್ತಾ ಉಂಟು. ಫ್ರೆಂಡ್ಸ್, ಇಲ್ಲಿ ನೋಡಿ ನಮ್ಮನೆ ಬುಲ್ಲಣ್ಣ. ಹಾ, ತಲೆ ಮಾತ್ರ ಕಾಣಿಸ್ತದೆ, ದೇಹ ಮಾತ್ರ ಕಾಣೋದಿಲ್ಲ. ನೋಡಿ ಬುಲ್ಲಣ್ಣ, ಬುಲ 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 ಬುಲ್ಲಣ್ಣ. ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಬಳ್ಚಿನ ಸಾರು ಮತ್ತು ಬಳ್ಚಿನ ಹೊಸ ರೆಸಿಪಿ. ಫ್ರೆಂಡ್ಸ್, ಹಲಸಿನಕಾಯಿ ಚಿಪ್ಸ್ ಮಾಡೋಕ್ಕೆ ದಾದ ಮತ್ತು ಅಣ್ಣ ಹಲಸಿನಕಾಯಿಯನ್ನು ಕಡಿದು ಕೊಡ್ತಾ ಇದ್ದಾರೆ. ಅಡುಗೆ ಎಲ್ಲ ಆದಮೇಲೆ ಚಿಪ್ಸ್ ಮಾಡೋದಕ್ಕೆ ಶುರು ಮಾಡೋದು. ಇವತ್ತು ಫ್ರೆಂಡ್ಸ್ ಬಳಚಿಗೆ ಎಂಥ ಬೆರಕೆ ಹಾಕಲಿಲ್ಲ ನಾವು, ಟೊಮೆಟೊ ಮತ್ತು ಈರುಳ್ಳಿ ಹಾಕಿ ಮಾಡಿದ್ವಿ. ಇದು ಕೂಡ ಚೆನ್ನಾಗಿರ್ತದೆ ಬಳಚಿನ ಸಾರು.
ಇದೇ ರೀತಿ ಟೊಮೆಟೊ ಮತ್ತು ಈರುಳ್ಳಿಯನ್ನು ಹಾಕಿ ಹಸಿ ಸಡ್ಲಿ ಸಂಗಡ ಮಾಡಬೇಕು ಗೈಸ್, ಸೂಪರ್ ಆಯ್ತದೆ. ಹಾಗೆ ಬಳ್ಚಿನ ಜೊತೆಗೂ ಚಲೋ ಆಯ್ತದೆ, ಹಸಿ ಸಟ್ಲಿ ಇನ್ನೂ ರುಚಿ ಆಯ್ತದೆ ಗೈಸ್. ಹಾಗೆ ಚೇಂಜ್ ಚೇಂಜ್ ತಿನ್ನಬೇಕಲ್ವ, ಹಾಗಾಗಿ ಗೈಸ್. ಇನ್ನು ನಾನು ಬಳಚಿನ ರೆಸಿಪಿ ಮಾಡೋದೊಂದು ಬಾಕಿ ಇದೆ, ಬಳಚಿನ ಸಾರಾಯಿತು. ಹಾಗೆ ಫ್ರೆಂಡ್ಸ್, ಅಣ್ಣ ಮತ್ತು ದಾದ ಹಲಸಿನಕಾಯೆಲ್ಲನೂ ಕಡಿದು ಈ ಹಂತಕ್ಕೆ ತಂದಿಟ್ಟಿದ್ದಾರೆ. ಇನ್ನು ಮುಂದೆ ನಾನು ಮತ್ತು ಅಮ್ಮ ಮಾಡೋದು ಕೆಲಸನ. ಇನ್ನು ಫ್ರೆಂಡ್ಸ್, ಇವತ್ತು ಗುಡುಗು ಸಿಕ್ಕಾಪಟ್ಟೆ ಇದೆ. ಮಳೆನೂ ಮಾತ್ರ ಬಂದು ಹೋಯಿತು, ಆದರೆ ಮಳೆ ಅಬ್ಬರ ಏನು ಜೋರಿಲ್ಲ. ಗುಡುಗು ಸಿಕ್ಕಾಪಟ್ಟೆ ಇದೆ, ಮೋಡ ಅಂತೂ ತುಂಬಿದೆ ನೋಡಿ. ನಿನ್ನೆ ಅಂತೂ ಒಂದು ಸ್ವಲ್ಪನೂ ಮಳೆ ಕೂಡ ಇರಲಿಲ್ಲ, ಇವತ್ತು ಒಂದು ಮಳೆ ಬಂತು. ಹಾಗೆ ಇನ್ನು ಫ್ರೆಂಡ್ಸ್, ಇಲ್ಲಿದು ಅಣ್ಣ ಮತ್ತು ದಾದ ಮಾಡಿರುವಂಥ ಮಾಡು ತಯಾರಾಗಿದೆ. ಹಾಗೆ ಇಲ್ಲಿ ಗುಡುಗು ಕೇಳಿ ಯಾವ ಥರ ಗುಡುಗ್ತಾ ಇದೆ ಅಂತ. ಇನ್ನು ಇಲ್ಲಿ ಗಿಲೈ ಕೂಡ ಮಾಡಾಯಿತು ನೋಡಿ, ಈ ಥರ ರಫ್ ಮಾಡಿದ್ದು ಕೊಟ್ಟಿಗೆ ಹತ್ರ. ಇಲ್ಲಿ ಹಸಿ ಹುಲ್ಲನ್ನೆಲ್ಲ ಹಾಕಬೇಕು ಅಂದರೆ ಇದು ಒದ್ದೆ ಇದೆ, ಹಾಗಾಗಿ ಇಲ್ಲಿ ಮಣ್ಣಲ್ಲಿ ಹಾಕಿರ್ತಿದ್ವ ನಾವು ಹಸಿ ಹುಲ್ಲನ್ನು, ಅದು ಸುಂದರವರಿಗೆಲ್ಲ ಅಜೀರ್ಣ ಆಗ್ತಿತ್ತು. ಹಾಗಾಗಿ ಈ ಥರ ಸಿಮೆಂಟ್ ನೆಲದ ಮೇಲೆ ಹಾಕುವ ವ್ಯವಸ್ಥೆ ಮಾಡಿದ್ದೀವಿ. ಮಷಿನ್ ವರ್ಕ್ ಸೌಂಡ್ ಇದೆ ಗೈಸ್. ಅದಾದ ನಂತರ ಇಲ್ಲಿ ಹುಲ್ಲನ್ನು ತೆಗೆಯೋದಕ್ಕೆ ಇಲ್ಲೊಂದು ಮೆಟ್ಲ ಮಾಡಿದ್ದು ಗಿಲೈ ಮಾಡಿ. ಅದಾದ ಮೇಲೆ ಇಲ್ಲೂ ಕೂಡ ಒಂದು ಬಾವಿ ಕಟ್ಟೆಗೆ ಒಂದು ಮೆಟ್ಲ ಮಾಡಿದ್ದಾರೆ ನೋಡಿ ಈ ಥರ. ಇಲ್ಲಿ ಹೊಂಡ ಇತ್ತಾ, ಹಾಗಾಗಿ ಬಾವಿ ಕಟ್ಟೆಗೆ ಬಾವಿಗೆ ಬರೋದಕ್ಕೆ ಇಲ್ಲಿ ಬಂದು ಈ ಥರ ಕಟ್ಟೆಯನ್ನು ಮಾಡಿದ್ದಾರೆ ನೋಡಿ. ಮತ್ತು ಈ ಹೈಟಿಗೆ ತಕ್ಕೊಂಡು ಮಾಡಿದ್ರೆ ಗೈಸ್, ಮತ್ತು ಬಾವಿಗೆ ಚಿಕ್ಕ ಮಕ್ಕಳೆಲ್ಲ ಇದ್ದಾಗ ಆ ಕಡೆಗೆ ಇಣುಕ್ತಾರೆ ನೋಡಿ, ಹಾಗಾಗಿ ಸ್ವಲ್ಪ ತಗ್ಗನೆ ಮಾಡಿಸಿದ್ವಿ. ಹಾಗೆ ಫ್ರೆಂಡ್ಸ್, ನಮ್ಮ ಬಾವಿಲಿ ಎಷ್ಟು ನೀರಿದೆ ಅಂತ ನೋಡ್ತೀರಾ ನೋಡಿ. ನಮ್ಮ ಬಾವಿಲಿ ಮಾತ್ರ ಗೈಸ್ ಯಾವತ್ತೂ ಕೂಡ ಇಷ್ಟೇ ನೀರಿರ್ತದೆ. ಇನ್ನು ಜೋರು ಮಳೆಗಾಲದಲ್ಲೆಲ್ಲ ಇಲ್ಲಿ ಹಸಿ ಹುಲ್ಲೆಲ್ಲ ಇದೆ ನೋಡಿ, ಅಲ್ಲಿಗೆಲ್ಲ ಬರ್ತದೆ ನೀರು. ಹಾಗೆ ಗುಡುಗಂತೂ ಸಿಕ್ಕಾಪಟ್ಟೆ. ಫ್ರೆಂಡ್ಸ್, ಇವಾಗ ರೆಸಿಪಿ ಮಾಡೋದಕ್ಕೆ ಬಂದೆ ನೋಡಿ. ಇಲ್ಲಿ ನಾನು ತಂದಿರುವಂಥ ಮಡಕೆಯನ್ನು ಒಲೆ ಮೇಲೆ ಇಟ್ಟಿದ್ದೀನಿ. ಇದಕ್ಕೆ 3 ಈರುಳ್ಳಿ ಮತ್ತು 2 ಟೊಮೆಟೊ ಮತ್ತು ಒಂದು 4 ಹಸಿಮೆಣಸಿನ್ಕಾಯಿಯನ್ನು ಕಟ್ ಮಾಡಿ ಹಾಕಿದೆ. ಇದು ಗೊತ್ತಿಲ್ಲ ಗೈಸ್ ಹೆಂಗೆ ಮಾಡೋದು ಅಂತ, ನಾನೇ ನನ್ನ ತಲೆ ಉಪಯೋಗಿಸಿ ಮಾಡ್ತಾ ಇದ್ದೆ, ಹೆಂಗೆ ಮಾಡೋದು ಅಂತ ಗೊತ್ತಿಲ್ಲಾಗಿತ್ತಲ್ಲ, ನನ್ನದೇ ಥಿಯರಿಯಲ್ಲಿ ಮಾಡ್ತಾಯಿದ್ದೀನಿ. ಈಗ ತೆಂಗಿನೆಣ್ಣೆಯನ್ನು ಹಾಕ್ತೀನಿ ನೋಡಿ, ಸ್ವಲ್ಪ ತೆಂಗಿನೆಣ್ಣೆ ಹಾಕಿದೆ ಅದನ್ನು ಹುರಿಯೋದಕ್ಕೆ. ಇದು ಫ್ರೆಂಡ್ಸ್ ಲವ್ ಮಾರ್ಕ್ ಸೋಪಿನ ಬಾಟ್ಲು, ಎಣ್ಣೆಯನ್ನು ಹಾಕಿಡೋದಕ್ಕೆ ಒಳ್ಳೆ ಯೂಸ್ ಆಗಿದೆ. ಸೋಪ್ ಚೆನ್ನಾಗಿಲ್ಲ, ಬಾಟ್ಲೇ ಚೆನ್ನಾಗಿದೆ. ಈ ಆಯಿಲಲ್ಲಿ ಹಾಕೋದಕ್ಕೆ ಒಳ್ಳೆ ಯೂಸ್ ಆಗ್ತದೆ. ಈಗ ಫ್ರೈ ಆದಮೇಲೆ ಮುಂದಿನ ವಿಷಯ ಹೇಳ್ತೀನಿ ಹೆಂಗೆ ಮಾಡೋದು ಅಂತ.
ಫ್ರೆಂಡ್ಸ್, ನಾನು ಈ ರೆಸಿಪಿ ಮಾಡ್ತಾ ಇರುವಾಗ ನಮ್ಮ ಮನೇಲಿ ಮಷಿನ್ ಸೌಂಡ್ ಇತ್ತು, ಹಾಗಾಗಿ ಸೌಂಡನ್ನು ಮ್ಯೂಟ್ ಮಾಡಿ ಇವಾಗ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಟೊಮೆಟೊ ಎಲ್ಲನೂ ಫ್ರೈ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಮಸಾಲೆಯನ್ನು ಬಳಸ್ತಾ ಇದ್ದೇನೆ. ಅಂದರೆ ತೆಂಗಿನಕಾಯಿ, ಒಣಮೆಣಸು, ಹಾಗೆ ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಶುಂಠಿ ಈ ಥರದನ್ನೆಲ್ಲ ಬಳಸಿ ಈ ಥರದೊಂದು ಗಟ್ಟಿ ಮಸಾಲವನ್ನು ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಟೊಮೆಟೊ ಎಲ್ಲ ಏನು ಫ್ರೈ ಮಾಡ್ಕೊಂಡಿದ್ದೀವಿ ನೋಡಿ, ಅದ್ರ ಜೊತೆಗೇ ಈ ಗಟ್ಟಿ ಮಸಾಲವನ್ನು ಹಾಕ್ಕೊಂಡು ಬೇಯಿಸ್ಕೋಬೇಕು. ಯಾಕಂತಂದರೆ ಮೊಟ್ಟೆ ಮತ್ತು ಬಳಚು ಹಾಕಾದ್ಮೇಲೆ ಜಾಸ್ತಿ ಬೇಯಿಸುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಮಸಾಲೆಲ್ಲ ನಾವು ಫಸ್ಟೆಲ್ಲ ಬೇಯಿಸ್ಕೊಂಡ್ರೆ ಲಾಸ್ಟಲ್ಲಿ ಫೈನಲ್ ಟಚ್ ಕೊಡೋದಕ್ಕೆ ಆಗ್ತದೆ ಬೇಗ. ಹಾಗಾಗಿ ಗೈಸ್, ಈಗ ಈರುಳ್ಳಿ ಮತ್ತು ಮಸಾಲೆ ಎಲ್ಲನೂ ಸ್ವಲ್ಪ ಇದೇ ರೀತಿ ಫ್ರೈ ಮಾಡಿಕೊಂಡು ಬೇಯಿಸ್ಕೊಂಡು ಮತ್ತು ನೀರನ್ನು ಹಾಕ್ಕೊಳ್ಳೋದು ಬೇಡ, ಅಂದರೆ ಡ್ರೈ ಸುಕ್ಕ ಮಾಡಲಿಕ್ಕಾಗ್ತದೆ ನೋಡಿ. ಹಾಗಾಗಿ ನಾವು ನೀರನ್ನು ಸೇರಿಸ್ಕೊಳ್ಳೋದೇ ಬೇಡ. ಇನ್ನು ಮಸಾಲೆ ಎಲ್ಲ ನೀರಿರ್ತದೆ ನೋಡಿ, ಅದೇ ಸಾಕಾಗ್ತದೆ ಬೇಯೋದಿಕ್ಕೆ. ಇನ್ನು ಮಸಾಲೆ ಎಲ್ಲನೂ ಬೆಂದಾದ್ಮೇಲೆ ಒಂದೊಂದು ಐಟಮನ್ನು ಹಾಕೊಳ್ಳೋದು. ಈಗ ಬಳಚು ಮತ್ತು ಬಳಚಿನ ಜೊತೆಗೆ ನೀರು ಇರ್ತದೆ ನೋಡಿ, ಅದೆಲ್ಲನೂ ಕೂಡ ಸ್ವಲ್ಪ ಹಾಕೊಳ್ಳೋದು. ನಾವು ಸಾರಿಗೂ ಕೂಡ ಮಾಡುತ್ತೆ ನೋಡಿ, ಹಾಗಾಗಿ ರೆಸಿಪಿಗೆ ಸ್ವಲ್ಪ ಅಷ್ಟೇ ಇಟ್ಕೊಂಡಿದ್ದೀನಿ ನಾನು. ಈಗ ಬಳಚೆಲ್ಲನ್ನು ಹಾಕಾದ್ಮೇಲೆ ಸ್ವಲ್ಪ ಅರಿಶಿಣದ ಹಿಟ್ಟನ್ನು ಹಾಕಬೇಕು. ಈ ಥರ ರೆಸಿಪಿ ಸ್ವಲ್ಪ ಖಾರ ಖಾರ ಆಗಿದ್ರೇ ರುಚಿಯಾಗೋದು ಗೈಸ್. ಹಾಗಾಗಿ ಖಾರವನ್ನು ಸ್ವಲ್ಪ ಜಾಸ್ತಿ ಬಳಸಿ, ಆಮೇಲೆ ಶುಂಠಿಯನ್ನು ಹಾಕಿ ಚೆನ್ನಾಗಿರ್ತದೆ. ಇನ್ನು ನಾವು ಇದು ಸುಕ್ಕವನ್ನು ಬೇರೆ ರೀತಿಯೆಲ್ಲ ಮಾಡ್ಬೋದು. ಈಗ ಒಂದು ಐಟಮ್ ಮಾಡಾದಮೇಲೆ ಬೇರೆ ಬೇರೆ ರೀತಿಯ ಐಟಮ್ಗಳೆಲ್ಲನೂ ನೆನಪಾಗ್ತದೆ, ಓ ಹಿಂಗೆ ಮಾಡಿದ್ರೆ ರುಚಿ ಆಗ್ತದೆ ಅಂತೆಲ್ಲ. ಅಂದರೆ ಟೇಸ್ಟ್ ಗೊತ್ತಾದ್ಮೇಲೆ ನಮಗೆ ಯಾವ ರೀತಿ ಟೇಸ್ಟ್ ಎಲ್ಲ ಮಾಡ್ಕೋಬೋದು ಅಂತ ಗೊತ್ತಾಗ್ತದೆ ನೋಡಿ. ಹಾಗೆ ಗೈಸ್, ಇನ್ನು ಬಳಚನ್ನೆಲ್ಲ ಹಾಕಿ ಒಂದು ರೌಂಡ್ ತಿರ್ಸ್ಕೊಂಡಾದ್ಮೇಲೆ ಬೇಯಿಸಿರುವಂಥ ಮೊಟ್ಟೆಯನ್ನು ಹಾಕ್ತಾ ಇದ್ದೀನಿ. ಬುರ್ಜಿ ಥರನೂ ಕೂಡ ಮಾಡಿ ಹಾಕ್ಬೋದು ಮೊಟ್ಟೆಯನ್ನು. ನಾನು ಬಾಯ್ಲ್ಡ್ ಎಗ್ ಬುರ್ಜಿ ಥರ ಈ ಥರ ಬೇಯಿಸಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು 4ರಿಂದ 5 ಮೊಟ್ಟೆಯನ್ನು ಹಾಕಿದ್ದೀನಿ. ಮತ್ತು ಈ ರೆಸಿಪಿ ಏನಂತಂದರೆ ಫ್ರೆಂಡ್ಸ್, ಒಂದು ಟೈಮ್ ಮಾತ್ರ ತಿನ್ಬೋದು. ಅಂದರೆ ಮಧ್ಯಾಹ್ನ ಊಟಕ್ಕೆ ಮಾಡಿದರೆ ರಾತ್ರಿ ಊಟಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಮಧ್ಯಾಹ್ನ ಊಟಕ್ಕೆ ಎಲ್ಲನೂ ಖಾಲಿ ಮಾಡಿಬಿಡಬೇಕು. ಹಾಗೆ ಆಯ್ತದೆ ಗೈಸ್ ಈ ರೆಸಿಪಿ. ಹಾಗೆ ನಾನು ಮೊಟ್ಟೆ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ಗರಂ ಮಸಾಲ ಪೌಡರ್, ಹಾಗೆ ಸ್ವಲ್ಪ ಬಿರಿಯಾನಿ ಮಸಾಲ ಮತ್ತು ಎವರೆಸ್ಟ್ ಚಿಕನ್ ಮಸಾಲ. ಇದಂತೂ ನನ್ನ ಫೇವ್ರೇಟ್ ಎವರೆಸ್ಟ್ ಚಿಕನ್ ಮಸಾಲ. ನಾನು ಚಿಕನ್ ಸಾರು ಮಾಡಿದವಾಗೆಲ್ಲ ಬಳಸೋದು ಎವರೆಸ್ಟ್ ಚಿಕನ್ ಮಸಾಲನೇ. ಹಾಗೆ ಇದೆಲ್ಲ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು, ಹಾಗೆ ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು, ಹಾಗೆ ಕರ್ಬೇವಿನ ಸೊಪ್ಪಿದ್ರೆ ಕರ್ಬೇವಿನ ಸೊಪ್ಪು, ಈಗ ಇದೆಲ್ಲವನ್ನು ಸೇರಿಸ್ಕೊಂಡು ತಿರ್ಸ್ಬಿಟ್ರೆ ಗೈಸ್ ಸೂಪರಾಗಿರುವಂಥ ಎಗ್ ಮತ್ತು ಬಳಚಿನ ರೆಸಿಪಿ, ಸಿಂಪಲ್ ರೆಸಿಪಿ ಟೇಸ್ಟಿಯಾಗಿ ರೆಡಿ ಆಗ್ತದೆ. ಹಾಗೆ ಮನೆಯವರೆಲ್ಲರೂ ಕೂಡ ಹೊಟ್ಟೆ ತುಂಬ ತಿನ್ಬೋದು, ಅಷ್ಟು ರುಚಿಯಾಗಿರ್ತದೆ. ಖಾರ ಖಾರ ಆಗಿ ಮಳೆ ಬರ್ತಾ ಇರುವಾಗಂತೂ ಇದಂತೂ ಸಖತ್ ಕಾಂಬಿನೇಷನ್ ರೆಸಿಪಿ ಅಂತ ಹೇಳ್ಬೋದು ಗೈಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಇನ್ನು ನಾವು ಇದರಲ್ಲೆಲ್ಲ ಬೇರೆ ಬೇರೆ ರೀತಿಯೆಲ್ಲ ಟ್ರೈ ಮಾಡ್ತಾ ಇರ್ತೀವಿ. ಹಾಗೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನನಗೆ ಈ ಥರದೊಂದು ಒಳ್ಳೆ ರೆಸಿಪಿ ಹೇಳ್ಕೊಟ್ಟಿರುವಂಥ viewers ಗೆ thank you so much. ಹಾಗೆ ಗೈಸ್, ಎಲ್ಲರೂ ಕೂಡ ಮನೆಯಲ್ಲಿ ಈ ರೆಸಿಪಿಯನ್ನು ಟ್ರೈ ಮಾಡಿ ಆಯಿತಾ. ಇನ್ನು ಫ್ರೆಂಡ್ಸ್, ಈ ಥರದ ಸುಕ್ಕವನ್ನು ನಾವು ಇನ್ಯಾವುದೋ ಒಂದು ತರಕಾರಿಯನ್ನೆಲ್ಲ ಬಳಸು ಕೂಡ ಮಾಡ್ಕೋಬೋದು, ಚೆನ್ನಾಗ್ತದೆ. ಅಂದರೆ ಬೆರಕೆ ಸಾರಿಗೆಲ್ಲ ನಾವೇನು ತರಕಾರಿ ಎಲ್ಲ ಬಳಸ್ತೀವಿ ನೋಡಿ, ಅದೇ ಥರನೂ ಕೂಡ ಮಾಡ್ಬೋದು ಈ ಸುಕ್ಕವನ್ನು. ಹಾಗೆ ಚಪಾತಿ ಜೊತೆ ಆಗಲಿ, ಅಕ್ಕಿ ರೊಟ್ಟಿ ಜೊತೆ ಆಗಲಿ, ನೀರು ದೋಸೆ ಜೊತೆ ಆಗಲಿ, ಉದ್ದಿನ ದೋಸೆ ಜೊತೆ ಆಗಲಿ, ಇಡ್ಲಿ ಜೊತೆ ಆಗಲಿ, ಹಾಗೆ ರಾಗಿ ರೊಟ್ಟಿ ಜೊತೆ ಆಗಲಿ, ಹೀಗೆ ಎಲ್ಲದ್ರ ಜೊತೆನೂ ಕೂಡ ತಿನ್ಬೋದು ಗೈಸ್. ಸಖತ್ತಾಗಿರ್ತದೆ ರಿಯಲಿ ಹೇಳ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಮಿಸ್ ಮಾಡ್ದೇ ಟ್ರೈ ಮಾಡಿ ನೋಡಿ ಈ ರೆಸಿಪಿ ಹೆಂಗೆ ಟೇಸ್ಟ್ ಬಂದಿರುತ್ತೆ ಅಂತ. ಹಾಗೆ ಫ್ರೆಂಡ್ಸ್, ನನಗೆ ಇವಾಗ ವಾಯ್ಸ್ ಓವರ್ ಮಾಡುವಾಗ ಬಾಯಲ್ಲಿ ನೀರೇ ಬರ್ತಾ ಇದೆ ಈ ಸುಕ್ಕವನ್ನು ನೋಡ್ತಾ ಇದ್ರೆ. ಅಷ್ಟು ಚೆನ್ನಾಗಿದೆ, ಅಷ್ಟು ರುಚಿಯಾಗಿರ್ತದೆ. ಮತ್ತು ಬಳಚೆ ಯಾವಾಗ ಸಿಕ್ಕಲಿ, ಇನ್ಯಾವಾಗ ಇದೇ ರೀತಿ ಸುಕ್ಕವನ್ನೆಲ್ಲ ಮಾಡಲಿ ಅಂತ ನೆನಪಾಗ್ತಿದೆ ಗೈಸ್. ನಿಮಗೆ ಗೊತ್ತಾಗಿರ್ಬೋದು, ನನ್ನ ಬಾಯಲ್ಲಂತೂ ನೀರೇ ಬರ್ತಾ ಇದೆ ಗೈಸ್ ಈ ಸುಕ್ಕವನ್ನು ನೋಡ್ತಾ ಇದ್ರೆ ಇವಾಗ. ಇನ್ನು ಫ್ರೆಂಡ್ಸ್, ನಾವು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಹಾಗೆ 1:30ಯಿಂದ ಮಧ್ಯಾಹ್ನ 1:30ಯಿಂದ ಚಿಪ್ಸನ್ನು ಮಾಡೋದಕ್ಕೆ ಶುರು ಮಾಡಿದ್ವಿ. ಒಂದು 4 ಗಂಟೆ ಅಷ್ಟೊತ್ತು ಆಯಿತು ಗೈಸ್. 2 ಹಲಸಿನಕಾಯಿ, 2 ಲೀಟ್ರ್ ಎಣ್ಣೆ ಇವತ್ತು ಕೂಡ. ಮತ್ತು ಹಲಸಿನಕಾಯಿ ಅವತ್ತಿನ ಮರದ್ದಲ್ಲ, ಇದೇ ಬೇರೆ ಮರದ್ದಾಗಿತ್ತು. ಇವತ್ತಿನ ಹಲಸಿನಕಾಯಿಯಿಂದ ಚಿಪ್ಸನ್ನು ಮಾಡಿದರೆ ತುಂಬ ಚಂದ ಚಿಪ್ಸ್ ಆಯ್ತದೆ ಗೈಸ್. ಬಿಳಿ ಬಿಳಿಯಾದ ಚಿಪ್ಸು, ಹಾಗಾಗಿ ನಮಗೂ ಕೂಡ ಖುಷಿ ಆಯ್ತು ಇವತ್ತು. ಅಂದರೆ ಚಿಪ್ಸ್ ಚಂದ ಇತ್ತು ನೋಡಿ, ಹಾಗಾಗಿ ಖುಷಿ ಆಯಿತು. ಹಾಗೆ ಇವತ್ತು ಚಿಪ್ಸನ್ನು ಹೊರಗಡೆ ಮಾಡಿದ್ವಿ ನಾವು, ಕಟ್ಟಿಗೆ ಒಲೆ ಇದೆ ನೋಡಿ ಅಲ್ಲಿ ಮಾಡಿದ್ರು. ಅವತ್ತಿನ ದಿನ ಎಲ್ಲ ಗ್ಯಾಸಲ್ಲಿ ಮಾಡಿದ್ರು. ಮತ್ತು ಹೊರಗಡೆ ಮಾಡೋದಕ್ಕೆ ಖುಷಿ ಆಯ್ತದೆ ಅಡುಗೆಯನ್ನಾಗಲಿ, ಏನು ಚಿಪ್ಸ್ ಈ ಥರ ಎಲ್ಲ ಹೊರಗಡೆ ಮಾಡ್ತಾಯಿದ್ರೆ ಗಾಳಿ ಬೆಳಕು ಕೂಡ ಇರ್ತದಲ್ಲ, ಹಾಗಾಗಿ ಖುಷಿ ಆಯ್ತದೆ. ಹಾಗಾಗಿ ಇಲ್ಲಿ ಹೊರಗಡೆನೆ ಮಾಡಿದರು. ಮತ್ತು ಕಟ್ಟಿಗೆ ಒಲೆಯಲ್ಲಿ ಮಾಡಿದ್ರೂ ಕೂಡ ಬೇಗ ಆಯ್ತದೆ. ಮತ್ತು ಗ್ಯಾಸ್ ಒಲೆಯಲ್ಲಿ ಒಂದೇ ಸರಿ ಎಂತ ಹೇಳಿ ಸೀದೋಗುವಂಥ ಸಾಧ್ಯತೆ ಇರ್ತದೆ, ನೋಡ್ತಾ ಇರಬೇಕಾಗ್ತದೆ. ಆದರೆ ಕಟ್ಟಿಗೆ ಒಲೆಯಲ್ಲಿ ಮಾಡ್ತಾಯಿದ್ರೆ ಹಾಗಾಗೋದಿಲ್ಲ, ಸ್ವಲ್ಪ ಬಿಟ್ಟು ಆ ಕಡೆ ಈ ಕಡೆನೂ ಕೂಡ ಹೋಗಿ ಬರ್ಬಹುದು. ಹಾಗಾಗಿ ಕಟ್ಟಿಗೆ ಒಲೆಯಲ್ಲೇ ಮಾಡಿದ್ರು ಚಿಪ್ಸನ್ನು ಇವತ್ತು.
ಇನ್ನು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ವಲ್ಪ ಲೆಂತ್ ಐತೇನೋ ಅಂದ್ಕೊತೀನಿ. ಹಾಗೆ ಇದನ್ನು ಕೂಡ viewers ಹೇಳ್ದಂಗೆ ಒಂದು ಬಾಕ್ಸಲ್ಲಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಚಿಪ್ಸನ್ನು ಇಡಿ ಅಂತ ಹೇಳಿದರು. ಹಾಗಾಗಿ ಇವತ್ತು ಕೂಡ viewers ಹೇಳ್ದಂಗೆ ಎಲ್ಲನೂ ಕೂಡ ಮಾಡಿದ್ದೀನಿ ಗೈಸ್. ಮಣ್ಣಿನ ಒಲೆ ಆಗಿರ್ಬೋದು, ಹಾಗೆ ರೆಸಿಪಿ ಆಗಿರ್ಬೋದು, ಹಾಗೆ ಚಿಪ್ಸ್ ಇಡುವಂಥದ್ದು ಆಗಿರ್ಬೋದು, ಎಲ್ಲನೂ ಕೂಡ viewers ಹೇಳ್ದಂಗೆ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಿಮಗೂ ಕೂಡ ಖುಷಿಯಾಗಿರುತ್ತೆ ಅಂದ್ಕೊತೀನಿ. ಮತ್ತು ಇವತ್ತು ಎರಡು ಹಲಸಿನಕಾಯಿಂದು ಇಷ್ಟು ಚಿಪ್ಸ್ ಆಗಿದೆ ನೋಡಿ. ತುಂಬ ಚೆಂದಾಗಿದೆ ಇವತ್ತಿನ ಚಿಪ್ಸ್ ಮಾತ್ರ. ಅಷ್ಟೊಂದು ಡಾರ್ಕ್ ಆಗಿಲ್ಲ, ಬ್ರೌನ್ ಆಗಿ ತುಂಬ ಚೆಂದ ಹದವಾದ ಕಲರ್ ಆಗಿದೆ. ಹಾಗೆ ಅಷ್ಟು ಕ್ರಿಸ್ಪಿಯಾಗಿ ಸೂಪರ್ ಆಗಿದೆ ಗೈಸ್ ಇವತ್ತಿನ ಚಿಪ್ಸ್ ಮಾತ್ರ. ಓಕೆ ಫ್ರೆಂಡ್ಸ್, ಇವಾಗ ಒಂದು 5 ಗಂಟೆ ಆಯಿತು. ಹಾಗೆ ನಾನು ಹಲಸಿನಕಾಯಿ ಚಿಪ್ಸನ್ನು ಮಾಡಿ ವ್ಲೋಗನ್ನು ಎಂಡ್ ಮಾಡೋದಕ್ಕೆ ಬಂದೆ. ಮತ್ತು ನನಗೆ ಇವಾಗ ಊರಲ್ಲೇ ಒಂದು ಕಡೆ ಹೋಗೋಕ್ಕಿದೆ, ಹಾಗಾಗಿ ಬೇಗ ಅಲ್ಲಿ ಕೂಡ ಹೋಗಿ ಬರಬೇಕು. ಮತ್ತು ಮಳೆ ಜೋರಾದರೆ ಕಷ್ಟ ನೋಡಿ, ಮತ್ತು ಕತ್ಲು ಕೂಡ ಆಗ್ತದೆ, ಹಾಗಾಗಿ ಬೇಗ ಹೋಗಬೇಕು ಅಂತೇಳಿ ವ್ಲೋಗನ್ನು ಎಂಡ್ ಮಾಡೋದಕ್ಕೆ ಬಂದಿದ್ದೀನಿ ಗೈಸ್. ಹಾಗೆ ಇವತ್ತಿನ ವ್ಲೋಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅನ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.